ಕಳೆದ ಒಂದು ವರ್ಷದಿಂದ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಸ್ತಿತ್ವದಲ್ಲಿದ್ದು ಬಹುಮತವನ್ನು ಹೊಂದಿ ಇವತ್ತು ಆಡಳಿತವನ್ನು ಮಾಡ್ತಿರುವಂಥ ಸಂದರ್ಭದಲ್ಲಿ ಇಡೀ ರಾಜ್ಯದ ಜನತೆ ಇವತ್ತು ಭಯದ ವಾತಾವರಣದಲ್ಲಿ ಜೀವನ ಮಾಡುವಂಥ ಒಂದು ಪರಿಸ್ಥಿತಿ ಬಂದಿದೆ. ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ನಿನ್ನೆ ದಿವಸ ಕಾಲೇಜ್ ವಿದ್ಯಾರ್ಥಿನಿ ಹುಬ್ಬಳ್ಳಿಯ ಪ್ರಬುದ್ಧ, ಮೊನ್ನೆ ದಿವಸ ಅಂಜಲಿ ಹಿರೇಮಠ್, ಅದಕ್ಕೆ ಹಿಂದೆ puttur ಇನ ಆ ಪೊಲೀಸ್ ಸ್ಟೇಷನಲ್ಲಿ ಮರಳಂಥ ಗೌರಿ, ಹೀಗೆ ನಿರಂತರವಾಗಿ ಕಾಲೇಜಿ ವಿದ್ಯಾರ್ಥಿನಿಯರು ಮತ್ತು ಆ ಮಹಿಳೆಯರ ಕಗ್ಗೊಲೆಗಳು ದಿನನಿತ್ಯ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಬಹುಶಃ ನಾನು ಕಂಡುಕೊಂಡಾಗೆ ನಿನ್ನೆ ದಿವಸ ಮಡಿಕೇರಿಯಲ್ಲಿ ಇನ್ನೊಂದು ಘಟನೆ ಆಗಿತ್ತು. ಎಲ್ಲಿ ನೋಡಿದರೂ ಇವತ್ತು ಇಡೀ ಕರ್ನಾಟಕದ ಬೇರೆ ಬೇರೆ ಗ್ರಾಮದಲ್ಲಿ, ಬೇರೆ ಬೇರೆ ಹಳ್ಳಿಯಲ್ಲಿ ಇವತ್ತು ಇಂಥ ಹತ್ಯೆಗಳು ನಿರಂತರವಾಗಿ ಆಗ್ತಾ ಇರಬೇಕಿದ್ರೆ ಕರ್ನಾಟಕದ ಗೃಹ ಇಲಾಖೆ ನಿದ್ದೆ ಮಾಡ್ತಾ ಇದೆಯೋ ಅಲ್ಲ, ಸರ್ಕಾರ ಇವತ್ತು ಜನರ ಜೀವ ರಕ್ಷಣೆ ಮಾಡಲಿಕ್ಕೆ ವಿಫಲ ಆಗಿದೆ ಅಂತೇಳಿ ಇವತ್ತು ಜನಸಾಮಾನ್ಯರು ಮಾತಾಡುವಂಥ ಒಂದು ಹಂತಕ್ಕೆ ಮುಟ್ಟಿದೆ. ಕೇವಲ ಮಹಿಳೆಯರ ಹತ್ಯೆ ಸಾರ್ವಜನಿಕವಾಗಿ ಬರ್ಬರವಾಗಿ ಬೇರೆ ಬೇರೆ ರೀತಿಯಿಂದ ಹತ್ಯೆ ಮಾಡುವಂಥದ್ದು ಒಂದು ಕಡೆ ಆದರೆ, ಇನ್ನೊಂದು ಕಡೆಯಿಂದ ಗೋಕಳ್ಳತನ, ಗೋ ದರೋಡೆ. ಉದಾಹರಣೆಗೆ ಹೇಳೋದಿದ್ರೆ ನಮ್ಮ puttur ಇನ ಮಾಲಿಂಗೇಶ್ವರ ದೇವಸ್ಥಾನದ ಬಸವನ ಆ ಒಂದು ಕಳ್ಳತನದನ್ನು ಕೂಡ ಹಿಡೀಲಿಕ್ಕೆ ಇವತ್ತಿನ ತನಕ ಆಗಲಿಲ್ಲ. ಹಿಂದೂ ಕಾರ್ಯಕರ್ತರ ಮೇಲೆ ಇವತ್ತು ಗೂಂಡಾಗಿರಿ ಹಾಕಿ, ಗೂಂಡಾ ಏನು ಗಡಿಪಾರು ಕೇಸುಗಳನ್ನು ಹಾಕಿ ಅವರನ್ನು, ಹಿಂದೂ ಕಾರ್ಯಕರ್ತರನ್ನು, ಹಿಂದೂ ಸಂಘಟನೆಯನ್ನು ದಮನ ಮಾಡುವಂಥ ಕೆಲಸ ಮತ್ತೊಂದು ಕಡೆಯಿಂದ ಮಾಡ್ತಾ ಇದೆ. ಹೀಗೆ ಕರ್ನಾಟಕದಲ್ಲಿ ನಿರಂತರವಾಗಿ ಇವತ್ತು ಕಾನೂನು ಸುವ್ಯವಸ್ಥೆ ನೂರಕ್ಕೆ ನೂರು ಕೆಟ್ಟು ಹೋಗಿದೆ. ಜನಸಾಮಾನ್ಯರ ಬದುಕು ಬರ್ಬರ ಆಗುವಂಥ ಒಂದು ಹಂತಕ್ಕೆ ಮುಟ್ಟಿದೆ. ಇನ್ನೊಂದು, ಕಳೆದ ಒಂದು ವರ್ಷದಿಂದ ನಾವೆಲ್ಲ ಭಾರಿ ನಿರೀಕ್ಷೆಯಲ್ಲಿದ್ದೆವು. 135 ಶಾಸಕರಿಗೂ ಹೆಚ್ಚು ಬಹುಮತವನ್ನು ಕರ್ನಾಟಕದ ಜನತೆ ಕೊಟ್ಟಿದ್ದರು. ಕರ್ನಾಟಕ ಒಂದು ಗ್ರಾಮ ಸ್ವರಾಜ್ಯದ ರಾಮರಾಜ್ಯ ಆಗ್ಬೋದು, ಒಳ್ಳೆಯ ಅಭಿವೃದ್ಧಿ ಆಗ್ಬೋದು ಅಂತೇಳಿ. ಆದರೆ ನಾನು ಕಂಡುಕೊಂಡಾಗೆ ಒಂದು ವರ್ಷದಲ್ಲಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಟಾಯ್ಲೆಟ್ ಕಟ್ಟಲಿಕ್ಕೂ ಆಗಲಿಲ್ಲ, ಒಂದು ಅಂಗನವಾಡಿ ಕಟ್ಟಡ ಕಟ್ಟಲಿಕ್ಕೂ ಆಗಲಿಲ್ಲ, ಒಂದು ಶಾಲೆ ಕಟ್ಟಡ ಕಟ್ಟುವುದು ಬಿಡಿ, ಆ ಶಾಲಾ ಕಟ್ಟಡಗಳ ಅಂಗನವಾಡಿಗಳ ರಿಪೇರಿ ಮಾಡಲಿಕ್ಕೂ ಈ ಸರ್ಕಾರಕ್ಕೆ ಹಣದ ಕೊರತೆ ಇವತ್ತು ಕಾಣ್ತಾ ಇದೆ ಮತ್ತು ಇಚ್ಛಾಶಕ್ತಿಯ ಕೊರತೆ ಕೂಡ ಕಾಣ್ತಾ ಇದೆ.